ಕ್ವಾಲಿಟಿ ಪ್ರೋಸೆಸ್ ಮಾತ್ರ ಇಂಪ್ರೂವ್ ಆಗುತ್ತೆ. ಇದರಲ್ಲಿ ಫೈನಾನ್ಷಿಯಲ್ ಇದು ಏನು ಇಂಪ್ಲಿಕೇಶನ್ ಯಾವುದೇ ಪೇಷಂಟ್ಗೂ ಬರೋದಿಲ್ಲ. ಸೊ ಅದೇ ಒಂದು ಪೇಷಂಟ್ ಬಂದಾಗ ಅವ್ರ ಜರ್ನಿ ಇದೆ, everything is been monitored. ನಾವು ಸರ್ ಹೇಳಿದಾಗ ಈಗ ಎವ್ರಿ ಪ್ರೋಸೆಸ್ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಇದರಲ್ಲೂ ಕ್ವಾಲಿಟಿ ಚೆಕ್ ಆಗಿರುತ್ತೆ. ಈಗ ನಾವು ಕ್ವಾಲಿಟಿ ಚೆಕ್ ಅಂತ ಹೇಳ್ತೀವಿ ಈಗ ಪ್ರೋಸೆಸಿಂಗ್ ಫೀಲ್ಡಲ್ಲಿ. ಅದೇ ರೀತಿ ಒಂದು ಒ ಪಿ ಡಿ ಹೋದಾಗ ಒಂದು ಪೇಷಂಟ್ ಈಗ ಅವ್ರು ಏನೇನು ಚೆಕ್ ಮಾಡಬೇಕು, ಅದೆಲ್ಲ ಚೆಕ್ ಮಾಡಿದಾರಾ ಇಲ್ವಾ ಅಂತ ಎಲ್ಲ will be coming to know in each every each and every single point. So error ಆಗುವಂಥ ಚಾನ್ಸ್ ತುಂಬಾ ತುಂಬಾ ಕಮ್ಮಿ ಇದರಲ್ಲಿ. So everything is documented ಇದರಲ್ಲಿ. So there is no financial implication because of J C I, but the quality and standard of the care will improvise better than even N A B H, J C I ಹೋದಾಗ. ಸೊ ಅದೇ ರೀತಿ ಸೆಕೆಂಡ್ ಇದರಲ್ಲಿ ಜೆ ಸಿ ಐ ಏನಾಗುತ್ತೆ ಅಂದ್ರೆ, we get all this. ಈಗ ನಾವು ಇಲ್ಲಿ ಸಿಗುವಂತ ಪೇಷಂಟ್, ಇಲ್ಲಿ ಇಲ್ಲಿನ ಕಮ್ಯುನಿಟಿಗೆ ಸಿಗುವಂತ ಕೇರ್ ಇದೆ. So then this also will go to international patient ನಾವು. ಸೊ ಇಂಟರ್ನ್ಯಾಷನಲ್ ಇನ್ಶೂರೆನ್ಸ್ ಎಲ್ಲ ಅಪ್ರೂವ್ ಆಗುತ್ತೆ. ಸೊ ಅದೇ ರೀತಿ international patient, the deprived countries, many countries get the facility of good quality care. So ಅಲ್ಲಿನ country patient, they can come and take the best care from this particular hospital. ಈಗ ಪಿಡಿಯಾಟ್ರಿಕ್ ಕೇರ್ ಅಂತ ತುಂಬಾ ಕಂಟ್ರೀಸ್ ಅಲ್ಲಿ
ರೈನ್‌ಬೊ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಮಾರತಹಳ್ಳಿ ಬೆಂಗಳೂರಿಗೆ ಜೆ ಸಿ ಐ ಅನ್ನೋದು ಅಕ್ರಿಡಿಟೇಷನ್ ಆಗಿಬಿಟ್ಟಿದೆ ಅಂತ. ಸೊ ಅಕ್ರಿಡಿಟೇಷನ್ ಅಂದರೆ ಏನು, ಯಾ- ಅದರ ಇಂಪಾರ್ಟೆನ್ಸ್ ಏನು? ಇದು ಇಂಟರ್ನ್ಯಾಷ್ನಲಿ ವ್ಯಾಲಿಡ್ ಆಗುವಂಥ ಅಕ್ರಿಡಿಟೇಷನ್ ಪ್ರಾಸೆಸ್. ಅಂದರೆ ನಮ್ಮ ಆಸ್ಪತ್ರೆಯಲ್ಲಿ ಫಾಲೋ ಮಾಡುವಂಥ ಪಾಲಿಸಿ ಪ್ರೋಟೋಕಾಲ್ ಎಲ್ಲ ಪೇಷಂಟ್ ಸೇಫ್ಟಿಗೆ ಅನುಗುಣವಾಗಿ ಇದೆಯೋ ಇಲ್ವೋ ಅನ್ನೋದು. ಯಾಕಂತಂದರೆ ನಾವು ಪೇಷಂಟ್ ಸೇಫ್ಟಿ ಅನ್ನೋದು ಆ, ಬಗ್ಗೆ ತುಂಬ ಕೇಳಿರ್ಬೋದು. ಆ, ಏನೋ ಒಂದು ಆಪ್ರೇಷನ್ ಆಗೋ ಏನೋ ಮಿಸ್ಟೇಕ್ಗಳಾಯ್ತಂತೆ, ಇದು ಆಯ್ತಂತೆ, ಅದೆಲ್ಲ ಕೇಳಿರ್ತೀವಿ ಅಲ್ವಾ? ಇಂಥ ಮಿಸ್ಟೇಕ್ಗಳು ಆಗಬಾರ್ದು. ಪೇಷಂಟ್ ಕ್ರಿಟಿಕಲ್ ಆಗಿ ಬಂದಾಗ ಅವರಿಗೆ ಟೈಮ್ಲಿ ಟ್ರೀಟ್ಮೆಂಟ್ ಸಿಗೋದು, ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಗೋದು, ಏನು ಮಿಸ್ಟೇಕ್ ಇಲ್ಲ ಟ್ರೀಟ್ಮೆಂಟ್ ಸಿಗೋದು. ಇದಕ್ಕೆ ಅನುಗುಣವಾಗಿ ಏನೇನು ಪಾಲಿಸಿ ಪ್ರೋಟೋಕಾಲ್ ನಾವು ಫಾಲೋ ಮಾಡ್ತಿದ್ಯೋ ಅದು ಇಂಟರ್ನ್ಯಾಷನಲಿ ಆಕ್ಸೆಪ್ಟಬಲು ಇಲ್ವೋ ಅನ್ನೋದು ಈ ಪ್ರೊಸೆಸ್ಸಿಂದ ಚೆಕ್ ಆಗುತ್ತೆ. ಸೊ ಇದರ ಅರ್ಥ ಏನಂತಂದರೆ, ನಾವು ಇಲ್ಲಿ ಫಾಲೋ ಮಾಡುವಂಥ ಪಾಲಿಸಿ ಪ್ರೋಟೋಕಾಲ್ಗಳು ಅಮೆರಿಕಾದಲ್ಲೂ ಫಾಲೋ ಮಾಡುವಂಥ ಪಾಲಿಸಿ ಪ್ರೋಟೋಕಾಲ್ ಒಂದೇ ಆಗಿರುತ್ತವೆ ಅನ್ನೋದು ಅರ್ಥ. ಸೊ ಇದರಿಂದ ನಾವು ಏನು ಹೇಳಿ ಬಯಸ್ತೀವಿ ಅಂತಂದರೆ, ಜನರಲಿ ಈ ಮಕ್ಕಳ ಆಸ್ಪತ್ರೆಯಲ್ಲಿ ನಾವು ಕೊಡುವಂಥ ಟ್ರೀಟ್ಮೆಂಟ್, ಡಾಕ್ಟರ್ ಕ್ವಾಲಿಟಿ ಅಷ್ಟೇ ಅಲ್ಲ, but safety also is internationally valid ಅನ್ನೋದು.
ಎಕ್ಸ್ಟ್ರಾ ಫೆಸಿಲಿಟಿ ಏನಾದರೂ ಸಿಗುತ್ತಾ ಸರ್?
ಸೊ ಇದರಲ್ಲಿ ಎಕ್ಸ್ಟ್ರಾ ಫೆಸಿಲಿಟಿ ಅಂತಂದರೆ ಪೇಷಂಟ್ಗಳಿಗೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ. ನಾವು ಈ ಆಸ್ಪತ್ರೆಗೆ ಬಂದಾಗ ಇಲ್ಲಿ ಕರೆಕ್ಟಾಗಿ ಟೈಮಿಗೆ ಇಂಟರ್ನ್ಯಾಷನಲ್ ಅಕ್ಸೆಪ್ಟಬಲ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದು ಒಂದು ಭರವಸೆ ಸಿಗುತ್ತೆ.
Thank you madam. ಮಾತಾಡ್ತಾರೆ ಮೇಡಮ್.
Centre
Proud that Rainbow Children's Marathahalli has been J C I accredited. This was very much necessary since we are a mother and child hospital, and we also boast that we are the baby friendly hospital. So the patient safety standards are very, very important. So if you see, uh, we, uh, the J C I, following the J C I standards allows us that, you know, we have zero patient falls. All um, our facility, the complete facility is very, very safe for children to go around, play around, for the attenders, and uh, we are very, very proud to have achieved this. Of course, uh, the other benefit is that we have international standards now for the clinical care, and uh, we hope to, uh, uh, you know, uh, continue this journey. Thank you.
So ನಮಸ್ಕಾರ. ಸೊ ನನ್ನ ಹೆಸರು ನಿತ್ಯಾನಂದ್. So I am the Rainbow Hospital vice president ಮತ್ತು ರೀಜನಲ್ ಬಿಸ್ನೆಸ್ ಹೆಡ್ ಅಂತ ಹೇಳಿ. So today, as I told, right, ನಮಗೆ ನಮ್ಮ ಜೆ ಸಿ ಅಕ್ರಿಡೇಷನ್ ನಮಗೆ ಸಿಕ್ಕಿದೆ. ಸೊ ಇದು ನಮ್ಮ ಬೆಂಗಳೂರಲ್ಲೇ fourth hospital as such we getting a J C accreditation. Women and child ಕ್ಯಾಟಗರಿಲಿ first hospital in Bangalore. So ಹಾಗೆ ಮುಂಚೆ ಹೇಳಿದಾಗೆ ನಾನು ಕರ್ನಾಟಕ, ಇದು ಇಂಡಿಯಾದಲ್ಲೇ ನಮ್ಮದು ಎರಡನೇ ಹಾಸ್ಪಿಟಲ್ ಇದು ವುಮೆನ್ ಆ್ಯಂಡ್ ಚೈಲ್ಡ್ ಅಂತ ಹೇಳಿ ಅಕ್ರಿಡೇಷನ್ ಸಿಕ್ಕಿರೋದು. ಟೋಟಲ್ ನಮ್ಮದು ರೈನ್ಬೋ ಹತ್ತೊಂಬತ್ತು ಹಾಸ್ಪಿಟಲ್, ಅದರಲ್ಲಿ ಮೂರು hospital we have J C accreditation ಮತ್ತು ಎಲ್ಲ hospital N A B H accreditation ನಮ್ದು ಆಲ್ರೆಡಿ ಅಕ್ರಿಡೇಟ್ ಆಗಿದೆ. So Rainbow means it's mainly for the quality and the safety ಅಂತೇಳಿ ನಮ್ಮದು ಒಂದು ಮೋಟೋ ನಾವು. That's why we getting accreditation everywhere. ಆವಾಗಲೇ ಹೇಳಿದಾಗೆ ನಾವು again we are expanding our footprint in Bangalore also. So sir ಹೇಳಿದಾಗೆ we are expanding in our new areas like Hennur, H R B R ಲೇಔಟಲ್ಲಿ ಮತ್ತು ಕನಕಪುರದಲ್ಲಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿಲಿ be coming up. All this hospital also is been made for N A B H ಮತ್ತು ಜೆ ಸಿ I ಅಂತೇಳಿ. So thank you.